ಹಾಯ್ ಹಲೋ ನಮಸ್ಕಾರ friends, welcome back to my channel Sakshi Kannada vlogs. ಎಲ್ಲರೂ ಹೆಂಗದಿರಿ, ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂಡೀನಿ. ಇವತ್ತು ಶ್ರಾವಣ ಮಾಸದ ಮೊದಲನೇ ದಿನ ನೋಡ್ರಿ. ಇವತ್ತು ಪೂಜೆ ಮಾಡತ್ತೀನಿ. ಶುಕ್ರವಾರ ಐತಿ ಇವತ್ತು. ಸ್ವಲ್ಪ ಬೆಳಗ್ಗೆ ಲಘುನ ಎದ್ದ ಎಲ್ಲ ಮನೆ ಕ್ಲೀನ್ ಮಾಡ್ಕೊಂಡ್ವಿ ನೋಡ್ರಿ. ಕಿಚನ್ನು ಎಲ್ಲ ಕ್ಲೀನ್ ಮಾಡ್ಕೊಂಡ್ವಿ, ಎಲ್ಲ ನೆಲ ಗಿಲ ಎಲ್ಲ ಒರೆಸ್ಕೊಂಡು ಇವಾಗ ಪೂಜೆ ಮಾಡತ್ತೀನಿ. ಜಳಕ ಮಾಡೇನಿ. ಹಾಲನ್ನು ಎಲ್ಲ ಎಷ್ಟು ನೀಟ್ ಇಟ್ಟಿವಿ. ದೇವ್ರ ಹಾಡು ಹಚ್ಚಿದ್ದೆ, ಲಕ್ಷ್ಮಿ ಹಾಡು ಹಚ್ಚಿದ್ದೆ. ಆಮೇಲೆ ಇಲ್ಲಿ ರೂಮ್ನಾಗೆಲ್ಲ ಕ್ಲೀನ್ ಮಾಡೀವಿ. ಮೇನಾಗಿ ಅರಶಿನದ ನೀರು ಒರೆಸಿ ನೀಟಾಗಿ ರಂಗೋಲಿ ಹಾಕೀನಿ, ನೋಡ್ತಿರ್ಬೋದು. ನನ್ನ ಹಸ್ಬೆಂಡ್ ಜೀರಾ ವಾಟರ್ ಕುಡಿಯತ್ತಾರ. ಹಾಯ್ ಮಾಡ್ರಿ.
ಹಾಯ್.
<laughs> ಬರ್ರಿ, ಇವಾಗ ನಾನಂತೂ ಸ್ನಾನ ಮಾಡ್ಕೊಂಬಂದೀನಿ. ನಾ ಇನ್ನೂ ಒಂದು ಹನಿನೂ ನೀರು ಕುಡ್ದಿಲ್ಲ. ಫಸ್ಟ್ ಶ್ರಾವಣ ಮಾಸದಾಗ ಫಸ್ಟಿಗೆ ಏನು ಜಳಕ ಏನೂ ತಿನ್ನಂಗಿಲ್ಲ, ಏನೂ ಕುಡಿಯಂಗಿಲ್ಲ. ಜಳಕ ಮಾಡಿನೇ ಎಲ್ಲ ಮಾಡ್ತೀವಿ. ಅದ್ರ ಬಗ್ಗೆ ಎಲ್ಲ ಹಿಂದಿನ ವಿಡಿಯೋದಾಗ ಹೇಳೀನಿ, ನೋಡ್ಕೊಂಬಿಡ್ರಿ ಹಂಗೆ. ಇವಾಗ ಪೂಜೆ ಮಾಡ್ತೀನಿ ಬರ್ರಿ. ನಿನ್ನೆ ಅಮಾವಾಸ್ಯೆ ಆಗಿರೋದ್ರಿಂದ ಎಲ್ಲ ನೀಟಾಗಿ ಒರೆಸ್ಕೊಂಡು ಚರಗಿ ನೀರು ಚೇಂಜ್ ಮಾಡಿ ಬೇರೆ ಹಾಕ್ಕೊಂಡು ಪೂಜೆ ಮಾಡೀವಿ. ಇವತ್ತು ನಾರ್ಮಲ್ ಆಗಿ ಪೂಜೆ ಮಾಡ್ತೀನಿ, ಬೇರೆ ಏನೂ ಮಾಡೋದಿಲ್ಲ. ಇವಾಗ ಪೂಜೆ ಎಲ್ಲ ಆಯ್ತು ನೋಡ್ರಿ. ಈಗ ಹೂ ಮುಡ್ಸಾತೀನಿ. ನಾವು ಮೊನ್ನೆ ಏನು ತೊಗೊಂಬಂದಿದ್ವಲ್ಲ ಹೂವು, ಈಗ ಒಂದು ವಾರ ಬಂದು ನೋಡ್ರಿ. ಇವಾಗ ಒಂದು ವಾರ ಜಾಸ್ತಿನ ಆತನ್ರಿ, ಒಂದೀಟೇ ಆಗಿಲ್ಲ. ನೋಡ್ತಿರ್ಬೋದು ನೀವು ಎಷ್ಟು ಫ್ರೆಶ್ ಅದ ಹೂವು ಅಂತಂದು.
ಇವಾಗ ಪೂಜೆ ಎಲ್ಲ ಮುಗೀತು ನೋಡ್ರಿ. ಈಗ ಜೀರಾ ವಾಟರ್ ಅವ್ರು ಕುಡಿದ್ರೆ, ನಾ ಇನ್ನೂ ಕುಡ್ದಿದ್ದಿಲ್ಲ ಇವಾಗ ಆಯ್ತಾ, ಅದಕ್ಕೆ ಸ್ವಲ್ಪ ಬಿಸಿ ಮಾಡಿಕೊಂಡು ನಾನು ಜೀರಾ ವಾಟರ್ ಕುಡಿತೀನಿ. ಅದಾದ್ಮೇಲೆ ಇವತ್ತೆ ನಾಷ್ಟಾಕ ಗೋಧಿ ಹಿಟ್ಟಿಂದ ಇನ್ಸ್ಟಂಟ್ ದೋಸೆ ಮಾಡತ್ತೀನಿ. ಹಿಂದಿನ ವಿಡಿಯೋದಾಗ ತೋರ್ಸೀನಿ ಅದ ರೆಸಿಪಿ ಎಲ್ಲ, ಅದಕ್ಕೆ ಈಗೇನು ತೋರಿಸೋದಿಲ್ಲ ಸದ್ಯಕ್ಕೆ. ಬರೇ ಉಪ್ಪಿಟ್ಟು ಅವಸರದಾಗ ಅವ್ರು ಉಪ್ಪಿಟ್ಟು ಅವಲಕ್ಕಿ ಈಸಿ ಆಗಿಬಿಡ್ತೈತಿ, ಏನೂ ಮಾಡಿದ್ದೇ ಇಲ್ಲ ಸ್ಪೆಷಲಾಗಿ. ಅದ್ರ ಸಲುವಾಗಿ ಗೋಧಿ ಹಿಟ್ಟಿನ ದೋಸೆ ಮಾಡ್ತೀನಿ ಇವತ್ತು. ನಾಳೆ ಅಕ್ಕಿ ಅದು ನೆನೆಸಿಟ್ಟು ದೋಸೆ ಮಾಡ್ತೀನಿ. ಅದರ ರೆಸಿಪಿ ತೋರಿಸ್ತೀನಿ, ಟ್ರಿಕ್ಸ್ ಏನದಾವ ದೋಸೆ ಇವು ಅಂತಂದು. ಸದ್ಯಕ್ಕೆ ಇವತ್ತು ಇಷ್ಟ ಮಾಡತ್ತೀನಿ. ಇಲ್ಲಿ ನೋಡ್ರಿ, ಅಮ್ಮಂದು ಜಳಕ ಆತ ಮಸ್ತಾಗ. ಎಲೆ ಹಾಯ್ ಮಾಡ, ಗುಡ್ ಮಾರ್ನಿಂಗ್ ಅನ್ಮ. ಹಾಂ, ನಮಸ್ಕಾರ ಮಾಡಲ್ಲ. ಗಂಟೆ ಇಡು, ಫಸ್ಟ್ ಗಂಟೆ ಇಡಲ್ಲಿ, ಇಲ್ಲಿ ಗಂಟೆ ಇಡು. ಅಮ್ಮ, ಇವತ್ತು ಅಮ್ಮ ಪೂಜೆ ಮಾಡ್ರ. ಶಂಭ ಮಾಡಿ ಈಗ. ಓಂ ನಮಃ ಶಿವಾಯನ. ಮುಂದ. ಪೂಜಾಯ ರಾಘವೇಂದ್ರಾಯ. ಕೈ ಮುಗಿ ನಮ್ಮೆ. ಹಿಟ್ಟು ಕಲಿಸಿಟ್ಟಿ ನೋಡ್ರಿ ದೋಸೆಗೆ. ಇಲ್ಲೇ ವೆಜಿಟೇಬಲ್ಸ್ ಕುದ್ಸಿನಿ. ವೆಜಿಟೇಬಲ್ಸ್ ಸಾಗು ಮಾಡಿದ್ರಾತ, ಅಂದ್ರೆ ಒಂಥರ ಕರಿ ಟೈಪ್ ಮಾಡಿದ್ರಾತ. ಇತ್ತಾಗ ಚಪಾತಿಗೂ ಆಗ್ಬೇಕು, ಆ ಟೈಪ್ ಮಾಡಾಕತ್ತೀನಿ. ನಾಷ್ಟ ಎಲ್ಲ ರೆಡಿ ಮಾಡಿದೆ ನೋಡ್ರಿ. ಇವಾಗ ತೋರಿಸ್ತೀನಿ ಏನೇನು ಮಾಡೀನಿ ಅಂತ. ಇಲ್ಲೇ ದೋಸೆ ಹಾಕಿನಿ ಹಂಚ್ ಮೇಲೆ, ಹೊಸ ಹಂಚು, ಭಾರಿ ಮಸ್ತ್ ಬರಾತಾವ ದೋಸೆ ಅಂತನು. ವಾವ್, ಪಲ್ಯ ಮಾಡೀನಿ, ಮಿಕ್ಸ್ ವೆಜಿಟೇಬಲ್ ಎಲ್ಲ ಹಾಕಿ ಒಂದು ಪಲ್ಯ ಮಾಡಿ ನೋಡ್ರಿ.
ಇವಾಗ ನನ್ನ ಹಸ್ಬೆಂಡ್ ನಾಷ್ಟ ಮಾಡಿ ಅವ್ರ ಕೆಲ್ಸಕ್ಕೆ ಹೋದ್ರು ನೋಡ್ರಿ. ಇವಾಗ ನಾನು ನಾಷ್ಟ ಮಾಡಕತ್ತೀನಿ. ಈಗ ಮಗುನು ಹಾಕೊಟ್ಟೇನಿ, ತೋರಿಸ್ತೀನಿ ಬರಲೇ. ಹೆಂಗಾಗಿತ್ತಮ್ಮ ದೋಸೆ? ಹೆಂಗಾಗಿತ್ತು? Super. Hello friends, good evening. ಏನಪ್ಪ ಅಂದ್ರೆ ಇವಾಗ ಬ್ಲ್ಯಾಕ್ ಕಾಫಿ ಕುಡಿಯಾಕತ್ತೀನಿ ನೋಡ್ರಿ. ಏನಿಲ್ಲ, ಒಂದು ಸ್ವಲ್ಪ ಬಿಸಿನೀರು ಇಡ್ತೀನಿ, ಅದಕ್ಕೆ ಒಂದು ಪ್ಯಾಕೆಟ್ ಕಾಫಿ ಪೌಡ್ರ್ ಹಾಕ್ತೀನಿ, ಮುಗೀತು ಅಷ್ಟೇ. ಸದ್ಯಕ್ಕೆ ವೆಯ್ಟ್ ಲಾಸ್ ಏನು ಮಾಡಕತ್ತೀನಿಲ್ಲ, ಅದ್ರ ಸಲುವಾಗಿ. ಮಧ್ಯಾಹ್ನ ಅಂತೂ ಏನೂ ಲಂಚ್ ಮಾಡಲಿಲ್ಲ ರೀ ನಾನು. ರಾಗಿ ಗಂಜಿ ಮಾಡ್ಕೊಂಡಿದ್ದೆ. ಮೊನ್ನೆ ರೆಸಿಪಿ ತೋರಿಸಿದ್ನಲ್ಲ, ಅದೇ ಟೈಪ ರಾಗಿ ಗಂಜಿ ಮಾಡಿಕೊಂಡು ರಾಗಿ ಗಂಜಿ ಕುಡಿದೆ. ನನ್ನ ಹಸ್ಬೆಂಡ್ ಒಂದೆರಡು ಚಪಾತಿ ಮತ್ತೊಂದು ಸ್ವಲ್ಪ ಪಲ್ಯ ಏನು ಮಾಡಿದ್ನಲ್ಲ ಬೆಳಗ್ಗೆ, ವೆಜಿಟೇಬಲ್ಸ್ ಎಲ್ಲ ಹಾಕಿ ಅದನ್ನ ಉಂಡ್ರೆ, ಮತ್ತು ಒಂದು ಸ್ವಲ್ಪ ಸಾಂಬಾರು ರೈಸ್ ಮಾಡಿದ್ದೆ ಅಷ್ಟೇ ನೋಡಿರಿ. ಇವಾಗ ಏನಪ್ಪ ಅಂದ್ರೆ ಇವತ್ತು ನನ್ನ ಅಮ್ಮನ ಬರ್ಡೇ, ನನ್ನ ಅಮ್ಮನ ಬರ್ತಡೇ ಇವತ್ತು. ಅದ್ರ ಸಲುವಾಗಿನ ಸರ್ಪ್ರೈಸಾಗಿ ಕೇಕ್ ತರ್ಸತ್ತೆ. ನನ್ನ ಹಸ್ಬೆಂಡ್ ಮಾರ್ಕೆಟ್ ಕಡೆ ಹೋಗ್ಯಾರ. ಈಗ ಕೇಕ್ ತೊಗೊಂಡು ಅವ್ರ ಮನೆ ಕಡೆ ಹೋಗೋನು. ಇವತ್ತು ಶುಕ್ರಗೌರಿ ಪೂಜೆ ಮಾಡ್ಯಾರಮ್ಮ, ಅಲ್ಲೇ ಉಡಿ ತುಂಬಿಸ್ಕೊಳಕ್ಕೆ ಬಾ ಅಂತಂದು ಕರ್ದಾರ. ಹಂಗೆ ಉಡಿ ತುಂಬಿಸ್ಕೊಂಡು ಕೇಕ್ ಕಟ್ ಮಾಡಿಸಿ ವಾಪಸ್ ನಮ್ಮ ಮನೆಗೆ ಬರ್ತೀವಿ. ಸ್ವಲ್ಪ ಕಾಫಿ ಕುಡ್ಕೋತ ಟಿವಿ ನೋಡ್ಕೊಂತ ಕುಂತಿದ್ದೆ. ಅಮ್ಮ ಅಜ್ಜಿ ಮನೆಗೆ ಹೋಗ್ಯಾಳಕ್ಕಿ, ಮಧ್ಯಾಹ್ನನ ಹೋಗ್ಬಿಟ್ಲ. ಬೋರ್ ಆಗತೈತೆ ನಂಗೆ ಒಬ್ಬಾಕಿಗೆ ಟಿವಿ ನೋಡ್ಕೊಂತ ಹಂಗೆ ಚಿಲ್ ಮಾಡಾಕತ್ತಿದ್ದೆ. <laughs> ಇವರು ಸ್ವಲ್ಪ ಈವ್ನಿಂಗ್ ಟೈಮೆಲ್ಲ ವಾಕ್ ಮಾಡಿ ಬರ್ತೀನಿ ಅಂತಂದು ಗ್ರೌಂಡ್ ಕಡೆ ಹೋಗಿದ್ರು. ಈಗ ಬರಾತಾರಂತ ಕೇಕ್ ಹೇಳೀನಿ, ತರಾಕತ್ತಾರ. ಈಗ ರೆಡಿಯಾಗಿ ಅಮ್ಮನ ಮನೆಗೆ ಹೋಗೋದು. ಇವಾಗ ದೇವ್ರ ಮುಂದೆ ದೀಪ ಹಚ್ಚಕತ್ತೀನಿ ನೋಡ್ರಿ. ಈವ್ನಿಂಗ್ ಟೈಮ ಈಗ ರೆಡಿ ಆಗೀನಿ. ಒಂದು ಸ್ವಲ್ಪ ಮಮ್ಮಿ ಮನೆಗೆ ಹೋಗಿ ಉಡಿ ತುಂಬಿಸ್ಕೊಂಡು ಬರಬೇಕು. ಆಮೇಲೆ ಕೇಕ್ ತಂದೀವಿ, ಸರ್ಪ್ರೈಸ್ ಆಗಿ ಅವ್ರಿಗೆ ಕೇಕ್ ಕಟ್ ಮಾಡಿಸಿ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಇತ್ತಾಗ ಬರ್ತೀವಿ. ಬರ್ರಿ, ಇವಾಗ ಮಮ್ಮಿ ಮನೆ ಕಡೆ ಹೋಗೋಣ. ಔಟ್ಫಿಟ್ ನೋಡ್ರಿ, ಮೊನ್ನೆ ಒಂದ್ಸಲ ಹಾಕೊಂಡಿದ್ದೆ, ಇವಾಗ ಮತ್ತೆ ಹಾಕೊಂಡಿನಿ. ಉಡಿ ತುಂಬಿಸ್ಕೊಳ್ಳೋದಲ್ಲ, ಸ್ವಲ್ಪ ಟ್ರೆಡಿಷನಲ್ ಇರಲಿ ಅಂತ ಒಂದು ಸ್ವಲ್ಪ ದುಪ್ಪಟ್ಟ ಇದ್ದಿದ್ದೆ ಡ್ರೆಸ್ ಹಾಕೊಂಡಿನಿ. ಕೇಕ್ ರೆಡಿ ಐತೆ ನೋಡ್ರಿ. ಇವಾಗ ಹೋಗೋಣ ಮಮ್ಮಿ ಮನೆ ಕಡೆ ಸರ್ಪ್ರೈಸ್ ಆಗಿ. ಬಂದೆ ನೋಡ್ರಿ ಮಮ್ಮಿ ಮನೆಗೆ. ಏ ಕೊಟ್ಟಿ ಅಮ್ಮ.
ಇಲ್ಲ ದೊಡ್ಡಮ್ಮ ದೊಡ್ಡಪ್ಪಾಜಿ ಬಂದಾರ ನೋಡ್ರಿ. ಅಪ್ಪ ಹಾಯ್, ದೊಡ್ಡಪ್ಪ ಹಾಯ್. ಅಮ್ಮ, ಹುಟ್ಟು ಹಬ್ಬದ ಆರ್ಥಿಕ ಶುಭಾಶಯಗಳು.
ಹ್ಯಾಪಿ ಹ್ಯಾಪಿ ಅನ್ನು.
ನೋಡ್ರಿ, ಅಮ್ಮ ಮೊನ್ನೆ ಶುಕ್ರವಾರದ ಪೂಜೆ ಎಷ್ಟು ಚಂದ ಮಾಡ್ಯಾರ. ಎಷ್ಟು ಮಸ್ತ್ ಐತಿ. ಈ ಸೈಡ್ ನೋಡ್ರಿ, ಇಲಿ ತಿನ್ಕೊಂಡ್ಬಿಟ್ಟೈತಿ ಇಲಿ, ನಮ್ಮ ಚೋಟ ಇಲಿ ಅಲ್ಲೇ ಐತಿ ನೋಡ್ರಿ. ಅಲ್ಲಿ ತೋರ್ಸ್ಬೇಕೇನು? ಈ ಚೋಟ ಇಲಿ ತಿನ್ಕೊಂಡ್ಬಿಟ್ಟೈತಿ ಉಡಾಳ. ನಾ ಕೇಕ್ ತಂದ್ಕೊಳ್ಳೇನ ಅಮ್ಮ ನಂಗೂ ನಂಗೂ ಅಂತಂದು ಆಲೆ ಕಟ್ ಮಾಡಿಸ್ಕೊಂಡ್ ತಿಂದ್ಬಿಟ್ಲಕ್ಕಿ. ಫೈನ್, ಈಗ ಸೆಲೆಬ್ರೇಟ್ ಮಾಡೋಣ. ಅಮ್ಮ ರೆಡಿ ಆಗ್ಯಾರ.
ಇಲ್ಲೇ ಗಟ್ಟಿ ಹಿಡ್ಕೊ. ಟೈಮ್ 10:30 ಆಗೈತೆ ನೋಡ್ರಿ. ಇವಾಗ ಸೆಲೆಬ್ರೇಷನ್ ಮಾಡತ್ತೀವಿ. ಪವನ್ ಈಗ ಜಸ್ಟ್ ಬಂದ, ಸ್ವಲ್ಪ ಊಟ ಗೀಟ ಎಲ್ಲ ಮಾಡ್ಕೊಂಡ್ವಿ. ಈಗ ಸೆಲೆಬ್ರೇಷನ್ ಮಾಡಾಕತ್ತೀವಿ. ಅಮ್ಮನೂ ರೆಡಿ ಆಗ್ಯಾರ.
ಅಷ್ಟ ಹಿಡ್ಕೊ ಸುಮ್ಮ.
ಇದು ಮಿನಿ ಬ್ಲಾಗರ್ ನೋಡ್ರಿ, ಇಲ್ಲಿ ಹೆಂಗ್ ವಿಡಿಯೋ ಮಾಡತ್ತ.
ಅಷ್ಟ ಹಿಡ್ಕೊ.
ಬಾ, ಕೇಕ್ ಕಟ್ ಮಾಡೋಣ.
ಚೀಸ್ ಅಣ್ಣ ಅಜ್ಜಿಗೆ.
ಏ, ಅದ್ರ ಮೇಲೆ ಬೀಳ್ಸ್ಕಿಸಿದೆ ಅವ್ವ.
ಫೋಟೋ ತೆಗಿ, ಫೋಟೋ ತೆಗಿ.
ಮಮ್ಮ ಅಲ್ಲೇ ನಿಂದ್ರ.
ಬಾ ನೀನು ಮತ್ತೆ ಕೇಕ್ ಕಟ್ ಮಾಡಕ.
ಹಾ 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 ಫೋನ್ ಕೊಡ್ರಿ.
Happy birthday to you, happy birthday,
ಬಾಯಲ್ಲಿ ಬರ. ಬಾಯ್ಲೆ.
happy birthday to you ಅಮ್ಮ.
Happy birthday to
ಹ್ಯಾಪಿ ಬರ್ತ್ ಅಜ್ಜಿ ಏನಮ್ಮ, ಹ್ಯಾಪಿ ಬರ್ತ್ಡೇ ಅಜ್ಜಿ. ಸರಿ, ಕೈ ಕಾಣತೈತಲ್ಲ.
ಬನ್ನಿ ಮುಂದಕ್ಕೆ.
ಸ್ವಲ್ಪ.
ಫೋಟೋ ತೆಗಿ, ಫೋಟೋ.
ಹ್ಮ್.
ಹೋಗುಂಡಿ.
ಹ್ಮ್.
ಎಲ್ಲಿದ್ದಾರೆ ಕೇಕ್?
ಚಲೋ ಚಾಕ್.
ಹ್ಮ್.
ಹಾಂ, ನಿಲ್ರಿ.
ಮಮ್ಮಿ, ನೀವು ಒಂದಿಟ್ಟು ತಿನ್ಸುನ.
ಹ್ಮ್, ಹೇಳಿ.
ಗುಂಡ, ಇಲ್ಲಿ ನೋಡಿಲ್ಲ.
ಇಲ್ಲ ಒಳ್ಳೆ ಗುಂಡ.
ಅಲ್ಲೋಡ ಅಲ್ಲೋಡ.
ಓಯ್.
ಅಮ್ಮ, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
Thank you.
ನೂರು ಕಾಲ ಸುಖವಾಗಿರು.
ಒರ್ಸ್ಕೊ, ಕೈ ಒರ್ಸ್ಕೊ.
ಇಲ್ಲ, ಹಿಂಗ್ ಮಾಡು, ಹಿಂಗ್. ಹಿಂಗ್ ಮಾಡು, ಹಾ. ಆ ಕಡೆ, ಆ ಕಡೆ.
ಲೇ ಮಮ್ಮ, ನೋಡ್ಲೇ ಇಲ್ಲಿ.
ಹಾ, ಇಲ್ಲ ನೋಡಿ ಈ ಕಡೆ.
ಈ ಕಡೆ, ಈ ಕಡೆ ನೋಡ.
ಹಿಂಗ್ ಮಾಡು, ಹಿಂಗ್ ಮಾಡು. ಚಿನ್ನಿ, ಹಿಂಗ್, ಹಿಂಗ್.
ಇಲ್ಲ ನೋಡಿ ಇಲ್ಲಿ.
ಅತ್ತೆ ನೋಡಲ್ಲ.
ನಾನ್ ನೋಡ್ಲೇ ಮಮ್ಮ. ಹಾ ಹಾ.
ಓ.
ಮ್ಯಾಲ್ ನೋಡತ್ತೆ.
ಹುಟ್ಟುಹಬ್ಬದ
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 ಹಾರ್ದಿಕ
ಹಾರ್ದಿಕ
ಹಾರ್ದಿಕ ಶುಭಾಶಯಗಳು.
ಶುಭಾಶಯಗಳು.
ಶುಭಾಶಯಗಳು ಅಮ್ಮ. ಹೆಂಗ ಅನಿಸ್ತಮ್ಮ ಸೆಲೆಬ್ರೇಷನ್?
ಹ್ಮ್, ಚಲೋ ಅನಿಸ್ತು.
ಸಿಂಪಲ್ ಆಗಿ ಮಾಡೀವಿ, ಲೇಟ್ ಆದ್ರೂ ಲೇಟೆಸ್ಟ್ ಆಗಿ.
ಹ್ಮ್.
ಯಾಕಂದ್ರ ಇವತ್ತ ಮರೆತ್ ಬಿಟ್ಟಿದ್ವಿ ರೀ ನಾವು ಬರ್ಡೇ. ಹಂಗ ನೆನಪಾತ ಸೆಲೆಬ್ರೇಷನ್ ಮಾಡಿದ್ವಿ. ಯಾಕಂದ್ರ ನಮ್ಮ ಈ ಶ್ರಾವಣ ಮಾಸ ಗದ್ದಲ, ಅದ್ರಾಗ ಶುಕ್ರಗೌರಿ ಆದಿದ್ ಪೂಜೆ ಅನ್ಕೊಂತನ ಸ್ವಲ್ಪ ಮಿಸ್ ಆಗ್ಬಿಟ್ಟೈತೆ ಅಮ್ಮನ ಬರ್ಡೇ.
ಬಿಸಿನೀರು ಇಟ್ಟರನ್ನ.
ಫೈನ್, ಆದ್ರೂ ಸೆಲೆಬ್ರೇಷನ್ ಮಾಡಿದ್ವಿ. ಹೋದ ವರ್ಷ ಒಂದು ಸರ್ಪ್ರೈಸ್ ಕೊಟ್ಟಿದ್ನಲ್ಲಮ್ಮ, ನೆನಪೈತನ?
ಏನು? ಹಾಂ,
ಏನ್ ಇರ್ಬೋದು ಹೇಳು ನೋಡುನು. ನಮ್ಮ ಊರಾಗಿಂದ ಬಂದು ಸರ್ಪ್ರೈಸ್ ಕೊಟ್ಟಿದ್ ನಿಂಗೆ.
ಲಕ್ಷ ಬರೋದು. ಹ್ಮ್ ಹ್ಮ್
ನಿಂದ ಸಾರಿ ಮದ್ವಿ ಸೀರೆ ಉಟ್ಕೊಂಡು ಸರ್ಪ್ರೈಸ್ ಕೊಟ್ಟಿದ್ನಲ್ಲಮ್ಮ, ಹೆಂಗ ಅನ್ಸುತ್ತೆ?
ಹ್ಮ್ ಹ್ಮ್ ಹೌದು.
ಖುಷಿಗಿತ್ತನ?
ಹ್ಮ್, ಖುಷಿಯಾಗಿತ್ತು.
ಈ ಸಲ ಏನೂ ಜಾಸ್ತಿ ಮಾಡೋಕ್ಕಾಗ್ಲಿಲ್ಲ. ಎಷ್ಟು ಇದಾಗತ್ತ ಅಷ್ಟು ಒಂದು ಕೇಕ್ ತಂದು ಸೆಲೆಬ್ರೇಷನ್ ಮಾಡೀವಿ ಸಿಂಪಲ್ ಆಗಿ. ಖುಷಿ ಆತನಮ್ಮ?
ಹ್ಮ್, ಖುಷಿ ಆಯ್ತು.
ಅಮ್ಮ ಏನು ಮಾಡಿದ್ರು ಖುಷಿ ಆಕಾಳ. ಇದ ಬೇಕದ ಬೇಕಂತ ಏನಿಲ್ಲ.
ಹ್ಮ್ ಹ್ಮ್.
ಬರಲ್ಲ.
ಏನು ಹೇಳ್ತೀವಿ ಲಾಸ್ಟಿಗೆ?
ಚಲೋ ಅನಿಸ್ತ.
ಚಲೋ ಅನಿಸ್ತಾ?
ಹ್ಞೂ.
ಡನ್. ಕೇಕ್ ಅಂತೂ ಮಸ್ತ್ ಐತೆ ನೋಡಿ, ಫ್ರೆಶ್ ಇತ್ತ. ಮಸ್ತ್. ಇಷ್ಟ ಆಗಿತ್ತು ನೋಡ್ರಿ ಸೆಲೆಬ್ರೇಷನ್. ಅಕಸ್ಮಾತ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸ್ರಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. Thanks for watching. ಮತ್ತೆ ಸಿಗೋಣ ನಾಳಿನ ಬ್ಲಾಗ್ನಾಗ.